Right. So ಇವತ್ತಿನ ವೊಕ್ಯಾಬ್ಯುಲರಿ ಸೆಷನಲ್ಲಿ, ವೊಕ್ಯಾಬ್ಯುಲರಿ ಸೆಷನ್ ಅಂದ್ರೇನು? You need more words to speak more. ತುಂಬ ಮಾತಾಡಲಿಕ್ಕೆ ತುಂಬ ವರ್ಡ್ಸ್ ಬೇಕಾಗುತ್ತೆ. Words, it can be anything, conjunction ಆಗಿರ್ಬೋದು, ಏನಾದರೂ ಆಗಿರ್ಬೋದು. ಓಕೆ, ಸೊ ಇವತ್ತಿನ ಸೆಷನಲ್ಲಿ ನಾವು let's see some ಒಂದು ವೊಕ್ಯಾಬ್ಯುಲರಿ ಇದನ್ನು ತಗೊಳ್ಳೋಣ. Instead of. Instead of, it is a conjunction, linking verb, ಹೌದು. ಇನ್ಸ್ಟೆಡ್ ಆಫ್, ಇನ್ಸ್ಟೆಡ್ ಆಫ್ ಅಂದರೆ ಏನು? ಸಿಂಪಲಾಗಿ ನೋಡೋಣ. ಎಕ್ಸಾಂಪಲ್ಸ್ ನೋಡಿ. ಅದರ ಬದಲು, ಅದರ ಬದಲು ಇದು, ಇದರ ಬದಲು ಅದು, ಅಷ್ಟೇ. Drink water instead of soda. ನೀವು ಸೋಡಾ ಕುಡಿಯೋದ್ರ ಬದಲು ನೀರು ಕುಡೀರಿ. Very simple. Soda ಕುಡಿಯುವ ಬದಲು, ಇನ್ಸ್ಟೆಡ್ ಆಫ್. ಇನ್ಸ್ಟೆಡ್ ಆಫ್ ಅಂದ್ರೇನು? ಬದಲು, ಅದರ ಬದಲು. Okay, drink water instead of soda. Soda ಕುಡಿಯೋದ್ರ ಬದಲು ನೀರು ಕುಡೀರಿ. Walk to school instead of taking the bus. ಬಸ್ಸಲ್ಲಿ ಹೋಗೋ ಬದಲು ಶಾಲೆಗೆ ನಡ್ಕೊಂಡು ಹೋಗಿ. I will call you instead of texting. ನಾನು ನಿನಗೆ ಟೆಕ್ಸ್ಟ್ ಮಾಡಲ್ಲ, ಮೆಸೇಜ್ ಮಾಡಲ್ಲ, ಕಾಲ್ ಮಾಡ್ತೀನಿ. ಕಾಲ್ ಮಾಡೋದ್ರ ಬದಲು ನಾನು ನಿನಗೆ ಟೆಕ್ಸ್ಟ್ ಮಾಡ್ತೀನಿ. She cooked rice instead of noodles. ಅವಳು ನೂಡಲ್ಸ್ ಮಾಡೋದ್ರ ಬದಲು ರೈಸ್ ಮಾಡಿದ್ಲು. We watched a movie instead of going to the park. ಪಾರ್ಕಿಗೆ ಹೋಗೋದ್ರ ಬದಲು ನಾವು ಮೂವಿ ನೋಡಿದ್ವಿ. He read a book instead of
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
playing games. ಅವನು ಆಟ ಆಡೋದ್ರ ಬದಲು ಪುಸ್ತಕವನ್ನು ಓದ್ದ. ಅದನ್ನು ನಾವು ಅವನು ಪುಸ್ತಕವನ್ನು ಓದ್ದ ಆಟ ಆಡೋದ್ರ ಬದಲು ಹಾಗೂ ಹೇಳ್ಬೋದು. Use a pen instead of a pencil. Pencil use ಮಾಡೋದ್ರ ಬದಲು ಪೆನ್ ಯೂಸ್ ಮಾಡಿ. She smiled instead of getting angry. ಅವಳು ಸಿಟ್ಟು ಮಾಡ್ಕೊಳ್ಳೋದ್ರ ಬದಲು ಸ್ಮೈಲ್ ಮಾಡಿದ್ಲು. They stayed home instead of travelling. ಪ್ರಯಾಣ ಮಾಡೋದ್ರ ಬದಲು ಅವರು ಮನೆಯಲ್ಲೇ ಉಳ್ಕೊಂಡ್ರು. We ate fruits instead of sweets. Sweets ತಿನ್ನೋದ್ರ ಬದಲು ನಾವು ಹಣ್ಣು ತಿಂದ್ವಿ, ಫ್ರೂಟ್ಸ್ ತಿಂದ್ವಿ. ಓಕೆ, ಸೊ ಈಗ ನೋಡಿ 10 ಸೆಂಟೆನ್ಸು ಇನ್ಸ್ಟೆಡ್ ಆಫ್ ಅಂತ ತೊಗೊಂಡಿದ್ದೀನಿ. ಇನ್ಸ್ಟೆಡ್ ಆಫ್ ನೀವು ಇದೇ ಥರ ಯೂಸ್ ಮಾಡ್ಬೋದು. ಈಗ ಇನ್ಸ್ಟೆಡ್ ಆಫ್ ಫಸ್ಟಿಗೆ ನಾವು ಯೂಸ್ ಮಾಡೋದಾದ್ರೂ, ಇನ್ಸ್ಟೆಡ್ ಆಫ್ ಫಸ್ಟಿಗೆ ನಾವು ಯೂಸ್ ಮಾಡಿ ನೋಡೋಣ. So there are lot of sentences, ನೀವು you can go through that. ಇಲ್ಲಿ ನೋಡಿ, ಇನ್ಸ್ಟೆಡ್ ಆಫ್ ಅಂತ ನೀವು ಫಸ್ಟಿಗೆ ಹಾಕೋದಾದರೆ, ಇನ್ಸ್ಟೆಡ್ ಆಫ್ ಕಂಪ್ಲೈನಿಂಗ್, ಕಂಪ್ಲೈನ್ ಮಾಡೋದ್ರ ಬದಲು, ದೂರು ಹೇಳೋದ್ರ ಬದಲು, try to find a solution. Instead of complaining, try to find a solution. So ಸುಮ್ಮನೆ ನೀವು ಕಂಪ್ಲೈನ್ ಮಾಡೋದ್ರ ಬದಲು ಅದಕ್ಕೆ ಪರಿಹಾರ ಹುಡುಕ್ರಿ. ಸುಮ್ಮನೆ ಕಂಪ್ಲೈಂಟ್ ಮಾಡ್ತಾಯಿದ್ರೆ ಏನು ಪ್ರಯೋಜನ? ಈಗ ಇದನ್ನು ನಾವು ರಿವರ್ಸ್ ಮಾಡ್ಬೋದು. ಹೇಗೆ? Try to find a solution instead of complaining. Instead of first ಹಾಕ್ಬೋದು, ಮಧ್ಯದಲ್ಲೂ ಹಾಕ್ಬೋದು, ಬಟ್ ಅದನ್ನು ಕರೆಕ್ಟಾಗಿ ಹಾಕಬೇಕಷ್ಟೆ, ಆ ಕ್ಲಾಸ್ ಹಾಗೆ ಹಾಕಬೇಕು. Instead of shouting, speak calmly. ಕೂಗಾಡೋದ್ರ ಬದಲು ನಿಧಾನಕ್ಕೆ ಮಾತಾಡಿ. Instead of sleeping late, go to bed early. ಲೇಟಾಗಿ ಮಲಗೋಕೆ ಹೋಗೋದ್ರ ಬದಲು ಬೇಗ ಮಲಗಲಿಕ್ಕೆ ಹೋಗ್ರಿ. Instead of watching TV, read a book. ಪುಸ್ತಕ, I mean TV ನೋಡೋದ್ರ ಬದಲು ಪುಸ್ತಕವನ್ನು ಓದ್ರಿ. Instead of eating junk food, eat fruits. Junk food ತಿನ್ನೋದ್ರ ಬದಲು ಫ್ರೂಟ್ಸ್ ತಿನ್ನಿ. Instead of blaming others, take responsibility. ನೀವು ಬೇರೆಯವರಿಗೆ ಬ್ಲೇಮಿಂಗ್ ಅಂದರೆ ಬೇರೆಯವ್ರ ಮೇಲೆ ಆರೋಪ ಹೊರಿಸೋದು. ಬೇರೆಯವ್ರ ಮೇಲೆ ಆರೋಪ ಹೊರಿಸೋದ್ರ ಬದಲು ಬೇರೆಯವ್ರ ಮೇಲೆ ಬ್ಲೇಮಿಂಗ್, ಆರೋಪ ಹೊರಿಸುವುದಕ್ಕೆ ಇನ್ನೊಂದು ಸಿಂಪಲಾಗಿ ಏನು ಹೇಳ್ಬೋದು? ಬೇರೆಯವ್ರ ಮೇಲೆ ದೂರು ಹೇಳೋದ್ರ ಬದಲು, ದೂರು ಅವರು, ಹಾಂ, ಟೇಕ್ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ತಗೊಳ್ಳಿ. Instead of going out, stay home and rest. ನೀವು ಹೊರಗಡೆ ಹೋಗೋದ್ರ ಬದಲು ಮನೆಯಲ್ಲಿದ್ದು ರೆಸ್ಟ್ ತಗೊಳ್ಳಿ. Instead of arguing, listen to understand. ನೀವು ಆರ್ಗ್ಯೂ ಮಾಡೋದ್ರ ಬದಲು, ವಾದ ವಿವಾದ ಮಾಡೋದ್ರ ಬದಲು ಲಿಸನ್, ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿಕ್ಕೆ, ಟು ಅಂಡರ್ಸ್ಟ್ಯಾಂಡ್, ಅರ್ಥ ಮಾಡ್ಕೊಳ್ಳಿಕ್ಕೆ ಕೇಳಿಸ್ಕೊಳ್ಳಿ. Instead of skipping breakfast, eat something healthy. ನೀವು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡೋದ್ರ ಬದಲು, ಸ್ಕಿಪ್ ಅಂದರೆ ಬಿಟ್ಬಿಡೋದು, ಅದನ್ನು ಮಾಡೋದ್ರ ಬದಲು, ಬ್ರೇಕ್ಫಾಸ್ಟ್ ಬಿಡೋದ್ರ ಬದಲು ಏನಾದರೂ ಹೆಲ್ತಿಯಾಗಿರೋದನ್ನು ತಿನ್ನಿರಿ. Instead of crying, try to be strong. ಅಳೋದ್ರ ಬದಲು ಸ್ಟ್ರಾಂಗ್ ಆಗಿರೋಕ್ಕೆ ಪ್ರಯತ್ನ ಪಡಿ. ಓಕೆ, ಸೊ ಈ ಥರ ನೀವು ಸ್ಟಾರ್ಟಿಂಗ್ ಅಲ್ಲಿನೂ ಇನ್ಸ್ಟೆಡ್ ಆಫ್ ಬಳಸ್ಬೋದು, ಮಧ್ಯದಲ್ಲಿನೂ ಇನ್ಸ್ಟೆಡ್ ಆಫ್ ಬಳಸ್ಬೋದು. ಈಗ ಅರ್ಥ ಆಯ್ತಲ್ಲ ಇದು ಇನ್ಸ್ಟೆಡ್ ಆಫ್ ಅಂದರೆ ಏನಂತ? ಅದರ ಬದಲು ಇದು, ಇದರ ಬದಲು ಅದು ಅಂತ ಹೇಳಬೇಕು. ಓಕೆ, ಇನ್ನೊಂದಷ್ಟು ಎಕ್ಸಾಂಪಲ್ಸ್ ಇದ್ದಾವೆ. Let's see some more. Instead of being negative, stay positive.
ನೆಗೆಟಿವ್ ಆಗಿ ಬೀಯಿಂಗ್, ಬೀಯಿಂಗ್ ಅಂದರೆ ಇರುವುದು, ನೆಗೆಟಿವ್ ಆಗಿರೋದಕ್ಕಿಂತ ಪಾಸಿಟಿವ್ ಆಗಿರಲಿಕ್ಕೆ ಟ್ರೈ ಮಾಡಿ. ಸ್ಟೇ ಪಾಸಿಟಿವ್, ಪಾಸಿಟಿವ್ ಆಗಿ ಇರಿ. ಸ್ಟೇ ಅಂದರೆ ಉಳಿಯುವುದು, ಸ್ಟೇ ಪಾಸಿಟಿವ್, ಪಾಸಿಟಿವ್ ಆಗಿರಿ. Instead of ignoring her, talk to her. Ignoring ಅಂದರೆ ನಿರ್ಲಕ್ಷ್ಯ ಮಾಡೋದು, ಆಕೆಯನ್ನು ನಿರ್ಲಕ್ಷ್ಯ ಮಾಡೋದ್ರ ಬದಲು ಆಕೆಯೊಂದಿಗೆ ಮಾತನಾಡಿ. Instead of quitting, give it one more try. ಬಿಟ್ಟು ಬಿಡೋದ್ರ ಬದಲು, ಕ್ವಿಟಿಂಗ್, ಕ್ವಿಟ್ ಅಂದರೆ ಬಿಟ್ಬಿಡೋದು, ಬಿಡೋದ್ರ ಬದಲು ಇನ್ನೊಂದು ಸಲ ಪ್ರಯತ್ನ ಮಾಡಿ ನೋಡಿ. Give it a one more try. Instead of worrying, take action. ಚಿಂತೆ ಮಾಡೋದ್ರ ಬದಲು ಆ್ಯಕ್ಷನ್ ತಗೊಳ್ಳಿ. Instead of wasting time, do something useful. ಸಮಯ ಕಳೆಯೋದ್ರ ಬದಲು, ಸಮಯ ವೇಸ್ಟ್ ಮಾಡೋದ್ರ ಬದಲು ಏನಾದರೂ ಯೂಸ್ಫುಲ್ ಆಗಿರೋದನ್ನು ಮಾಡಿರಿ. Do something useful. Okay, instead of sitting idle, instead of sitting idle. Sitting idle ಅಂದರೆ ಸುಮ್ಮನೆ ಕೂತ್ಕೊಳ್ಳೋದು, ಏನು ಮಾಡದೆ ಸುಮ್ಮನೆ ಕೂತ್ಕೊಳ್ಳೋದು. ಐಡಲ್, ಐಡಲ್ ಅಂದರೆ ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಐಡಲ್ ಅಂತಾರೆ. ಇನ್ನೊಂದು ಐಡಲ್ ಅಂದರೆ ಮೂರ್ತಿ, IDOL idol ಮೂರ್ತಿ, IDLE idle ಸುಮ್ಮನೆ ಅಂದರೆ ಚಲಿಸದೆ ಕೂತ್ಕೊಳ್ಳೋದು, ಸುಮ್ಮನೆ ಐಡಲ್ ಆಗಿ ಕೂತ್ಕೊಳ್ಳೋದು. ಏನಿದೆ ಇಲ್ಲಿ? Instead of sitting idle, help your parents. ಸುಮ್ಮನೆ ಕೂತ್ಕೊಳ್ಳೋದ್ರ ಬದಲು ನಿಮ್ಮ ಪೇರೆಂಟ್ಸಿಗೆ ಹೆಲ್ಪ್ ಮಾಡಿ. Instead of laughing at him, help him. Laughing at him, ಅವನ್ನ ನೋಡಿ ನಗೋದ್ರ ಬದಲು ಅವನಿಗೆ ಸಹಾಯ ಮಾಡಿ. Instead of being lazy, be productive. Being lazy ಅಂದರೆ ಇನ್ಸ್ಟೆಡ್ ಆಫ್ ಬೀಯಿಂಗ್ ಲೇಸಿ, ನೋಡಿ ಇನ್ಸ್ಟೆಡ್ ಆಫ್ ಮಾತ್ರ ಅಲ್ಲ, ನಿಮಗೆ ಬೇರೆ ವೊಕ್ಯಾಬ್ಲರೀಸು ಇದೆ ಇದರಲ್ಲಿ. ಇನ್ಸ್ಟೆಡ್ ಆಫ್ ಬೀಯಿಂಗ್ ಲೇಸಿ, ಸೋಮಾರಿಯಾಗಿರುವುದರ ಬದಲು, ಬೀಯಿಂಗ್ ಲೇಸಿ ಸೋಮಾರಿಯಾಗಿರು, ಸೋಮಾರಿಯಾಗಿರೋದ್ರ ಬದಲು ಬಿ ಪ್ರಾಡಕ್ಟಿವ್. ಪ್ರಾಡಕ್ಟಿವ್ ಅಂದರೆ ಉಪಯೋಗವಾಗುವಂತಹ ಕೆಲಸಗಳನ್ನು ಮಾಡು ಅಂತ. Instead of making excuses, accept the truth. Making excuses, ನೆಪ ಹೇಳೋದ್ರ ಬದಲು ಅಕ್ಸೆಪ್ಟ್ the truth, ಸತ್ಯವನ್ನು ಒಪ್ಪಿಕೊಳ್ಳು, ಒಪ್ಕೋ. ಮೇಕಿಂಗ್ ಎಕ್ಸ್ಕ್ಯೂಸಸ್ಗೆ ಇನ್ನೊಂದು ಪದ ಏನು ಹೇಳ್ಬೋದು? ನೆಪ ಹೇಳೋದು ಅಥವಾ ಆಲ್ಮೋಸ್ಟ್ ನೆಪನೇ ಅದು. ಇನ್ನೇನಾದರೂ ಎಕ್ಸಾಂಪಲ್ಸ್ ಇದ್ದರೆ ಹೇಳಿ. Instead of fighting, solve the issue calmly. ಸುಮ್ಮನೆ ಜಗಳಾಡೋದಕ್ಕಿಂತ ಆ ಇಶ್ಯೂನ, ಆ ಸಮಸ್ಯೆನ ಕಾಮ್ಲಿ, ಶಾಂತಿಯುತವಾಗಿ ಅದನ್ನು ಏನಂತೆ ಸಾಲ್ವ್ ಮಾಡಿ, ಪರಿಹರಿಸಿ.
Instead of copying, write your own ideas. Copy ಮಾಡೋದ್ರ ಬದಲು ನಿಮ್ಮ ಸ್ವಂತ ಐಡಿಯಾಗಳನ್ನು ಬರೀರಿ. Instead of ignoring the problem, face it. ಪ್ರಾಬ್ಲಮ್ನ ನಿರ್ಲಕ್ಷ್ಯ ಮಾಡೋದು, ಸಮಸ್ಯೆನ ನಿರ್ಲಕ್ಷ್ಯ ಮಾಡೋದ್ರ ಬದಲು ಅದನ್ನು ಎದುರಿಸಿ, face it. Instead of reacting immediately, take a breath. Instead of reacting immediately, ತಕ್ಷಣವೇ ಪ್ರತಿಕ್ರಿಯಿಸೋದು ಬದಲು ಟೇಕ್ ಅ ಬ್ರೆತ್, ಸ್ವಲ್ಪ ಉಸಿರಾಡಿ, ಅಂದರೆ ಸ್ವಲ್ಪ ಉಸಿರು ತಗೊಂಡು ಸಮಾಧಾನವಾಗಿ ರಿಯಾಕ್ಟ್ ಮಾಡಿ ಅಂತ. ಒಂದೇ ಸಲ ರಿಯಾಕ್ಟ್ ಮಾಡಬೇಡಿ. ಇಮಿಡಿಯೇಟ್ಲಿ, ಇಮಿಡಿಯೇಟ್ಲಿ ಅಂದರೆ ತಕ್ಷಣವೇ. Instead of staying silent, speak up for yourself. ನೀವು ಸುಮ್ಮನೆ ಮೌನವಾಗಿರೋದ್ರ ಬದಲು ನಿಮಗೋಸ್ಕರ ನೀವು ಸ್ವಲ್ಪ ಜೋರಾಗಿ ಮಾತಾಡಿ ಅಂತ ಅರ್ಥ. ಓಕೆ, ಸೊ ಇವಾಗ ನಿಮಗೆ ಗೊತ್ತಾಯ್ತಲ್ಲ, ಇನ್ಸ್ಟೆಡ್ ಆಫ್ ಫಸ್ಟಲ್ಲೇ ಹಾಕಿದಾಗ ಹಿಂಗಿರಬೇಕು, ಮಧ್ಯದಲ್ಲಿ ಹಾಕಿದಾಗಲೂ ಬೇರೆ ಥರ, ಬೇರೆ ಥರ ಏನಿಲ್ಲ, ಅದೇ ಇರುತ್ತೆ, ಅದು ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ. ಓಕೆ, ಗಾಟ್. ಈಗ ಇದೇ ಥರ ನೋಡಿ. ಸೊ ಇದರಲ್ಲಿ ನಿಮಗೆ ಬರೀ ಇನ್ಸ್ಟೆಡ್ ಆಫ್ ಮಾತ್ರ ಅಲ್ಲ, wasting time, worrying, quitting, ignoring, being negative, sitting idle, laughing at someone, being lazy, making excuses, fighting, solve, copying, write, ignoring something. So ಇದರಲ್ಲಿ ವೊಕ್ಯಾಬ್ಲರೀಸು ಅದಲ್ಲದೆ ಬೇರೆ ವೊಕ್ಯಾಬ್ಲರೀಸ್ ಇದ್ದಾವೆ. ಓಕೆ, ಅದನ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡಬೇಕು ಥ್ರೂ ಪ್ರಾಕ್ಟೀಸ್. ಈ ಸೆಂಟೆನ್ಸನ್ನೇ ತುಂಬ ಸಲ ಪ್ರಾಕ್ಟೀಸ್ ಮಾಡಿ ಹೇಳ್ತಾ ಹೋಗ್ರಿ, ಆಮೇಲೆ ಆಟೋಮೆಟಿಕ್ಕಾಗಿ ನೀವು ಯಾರಿಗಾದ್ರೂ ಹೇಳಬೇಕು ಅಂತ ಅನ್ಸೋರು ಅದು ಆಟೋಮೆಟಿಕ್ಕಾಗಿ ಬರುತ್ತೆ. Got it? Okay, so next ಇನ್ನೊಂದು ವೊಕ್ಯಾಬ್ಲರಿ ನಾನು ಏನು ತೊಗೊಂಡಿದ್ದೆ ಅಂದರೆ, ಹಾಂ, this is very simple, simple ಆಗಿದೆ ಇದು. It's just. ಹಾಂ.